ರೈತರಿಗೆ ನಿಮ್ಮ ಪರಿಚಯ ನೀಡಿ ಅಣ್ಣ.
ನಾವು ಇಲ್ಲಿ ಸವದತ್ತಿ ತಾಲೂಕು ಕಿಡದಾಳ ಗ್ರಾಮದರ.
ಹಾಂ.
ಹೆಸರು ನೇಮಿನಾಥ್ ಅಪ್ಪಣ್ಣ ಚೌಗ್ಲಾ ಅಂತ.
ಹಾಂ.
Education diploma, ITI diploma ಮಾಡಿದ್ದೆ.
ಹಾಂ. ಹಾಂ.
ಡಿಪ್ಲೊಮಾ ನಾನು ಬೆಳಗಾವಿ ಐದು ಬರ್ತೇಶ್ ಕಾಲೇಜ್.
ಹಾಂ.
ಆಮೇಲೆ ಬೆಳಗಾವಿ ಬೆಂಗಳೂರಿಗೆ ಹೋಗಿದ್ದು ನಾನು ಜಾಬ್ ಮಾಡಕ್ಕೆ.
ಹಾಂ.
ಒಂದು ವರ್ಷ ಜಾಬ್ ಮಾಡಕ್ಕೆ ಹೋದ್ನಿ. ಅವಾಗ ಓಲಾ ಉಬರ್ ಚಲೋ ಐತೆ ಬೆಂಗಳೂರು.
ಓಲಾ ಉಬರ್ ಇತ್ತಲ್ಲ.
ಅವಾಗ ಓಲಾ ಉಬರ್ ಮಾಡಕ್ ಹೋಗಿ ಅಂದ್ರೆ ಮನ್ಯಾಗ ಕೇಳಿ, ಇಲ್ಲ ನಾ ಗಾಡಿ ತೋತನು, ಓಲಾ ಉಬರ್ ಜಾಬ್ ಕಿತ್ತನ ಹೆಚ್ಚು ಏನ್ ಗಳಿಸ್ಬೋದು. ಆಗಿನ ಕಾಲದಾಗ ಇತ್ತಪ್ಪ 2015ರಾಗ. ಅಂದ್ರೆ ಇನ್ಕಮ್ ಹೆಚ್ಚಿತ್ತು ಅವಾಗ. ಅಂತ ಓಲಾ ಉಬರ್ ಮಾಡ್ತೋ ಇದನ್ ಮಾಡ್ತೋ ಗಾಡಿ ಅವ್ರ ಬೇಡ, ನಾವ್ ನಮ್ಮ ಮಂದಿ ಮಾಡೋ ಉದ್ಯೋಗ ಅಲ್ಲ, ಗಾಡಿ ಬಿದ್ದಂತೆ ಬೇಡ ಅಂತ ಹೇಳೋರು. ಇಲ್ಲ ನಾ ಮಾಡತ್ನ ಅಂತಲೇ ಒತ್ತಾಯಕ್ಕೋಸ್ಕರ ನನಗೆ ಟೊಯೋಟೊ ಇಟಿಯೋಸ್ ತೊಗೊಂಡು ನಾವು 2016 ಇಟಿಯೋಸ್ ತೊಗೊಂಡ್ ನಾ ಬೆಂಗಳೂರಿಗೆ ಹೋದ್ನಿ. ಅವಾಗ ಎಲ್ಲ ಚೇಂಜ್ ಆಗಿತ್ತಪ್ಪ. ಆಗ ಹೋದ ಕೂಡಲೇ ಕಮಿಷನ್ 50% ಕಮಿಷನ್ ಇತ್ತಾಗ ಓಲಾ ಉಬರ್. ನಾವು ದುಡಿದ್ರೊಳಗ
ಅದ್ ಕಂಪ್ನಿ ಒಳಗ್ ಹಾಕ್ಬೇಕಂದ್ರ 50% ಅವ್ರು ಕೊಡ್ಬೇಕ, ನಮಗ.
50% ನಮಗ. ನಾವು ದುಡ್ದಿದ್ರೊಳಗ 50% ಅವ್ರಿಗೆ ಹೋಗಿತ್ತು, 50% ನಮಗ್ ಉಳಿಯತೈತಿ.
ಅವ್ರಿಗೆ ಕೊಡ್ಬೇಕು. ಅಷ್ಟ್ ನಾವ್ ದುಡ್ದಿದ್ರೊಳಗ ಅವ್ರಿಗೆ ಕೊಡ್ಬೇಕಿತ್ತಲ್ಲ.
ಮತ್ ನಾವ್ ಹೆಂಗ ಬೆಳಿಗ್ಗೆ 4 ಗಂಟೆಗೆ ಗಾಡಿ ಇದನ್ನ ಸ್ಟಾರ್ಟ್ ಮಾಡ್ತಿದ್ವು. ಯಾಕಂದ್ರ ಬುಕ್ಕಿಂಗ್ ಎಲ್ಲಿ ಬೀಳ್ತಾವ ಏರಿಯಾಕ್ ಹೋಗಿ ಮಲ್ಕೋಬೇಕು ರಾತ್ರಿ ಗಾಡ್ಯಾಗನ.
ಹೌದಲ್ಲ.
ಅಲ್ಲಿಂದ ಮತ್ ಹೊಳ್ಳಿ ನಾವು ಒಂದ್ ಏರಿಯಾದಿಂದ ಏರಿಯಾಕ್ ಚೇಂಜ್ ಮಾಡ್ಕೋತ ಹೋಗ್ಬೇಕು, ಎಲ್ಲಿ ಹೆವಿ ಬುಕ್ಕಿಂಗ್ಸ್ ಇರ್ತಾವ.
ಹಾ ಹಾ ಹಾ
12 ಗಂಟೆ ತನಕ, ರಾತ್ರಿ 12 ಗಂಟೆ ತನಕ ನಾವು ಡ್ರೈವ್ ಮಾಡ್ಬೇಕು. ಅಂದ್ರೆ ನಮ್ಗೆ ಹೆಚ್ಚಿಗೆ ಬುಕ್ಕಿಂಗ್ಸ್.
ಹ್ಮ್ ಹ್ಮ್
6ರಿಂದ 10, ರಾತ್ರಿ 6ರಿಂದ 12, ಬೆಳಿಗ್ಗೆ 4ರಿಂದ 9ರ ತನಕ ಹೆವಿ ಬುಕ್ಕಿಂಗ್ಸ್ ಇರೋದಾಗ.
ಹ್ಮ್ ಹ್ಮ್ ಆ ಟೈಮ್ದಾಗ.
ಅವಾಗ ಮಾಡ್ಕೋಬೇಕು ನಾವ್ ಮಾಡ್ಕೋದಾದ್ರ. ಅಷ್ಟೆಲ್ಲ ಮಾಡ್ರು ವರ್ಕೌಟ್ ಆಗ್ಲಿಲ್ಲ ಅಂದ್ರ ನಾವು ಲೋನ್ ತುಂಬಿ ನಮಗಲ್ಲಿ ಖರ್ಚಿಗೆ ಉಳಿದಾತದ ಅಂತ ನಾ ಇಲ್ಲ ನಾ ಬಂದ್ ಬಿಡ್ತಾನೋ ಹೊಲ್ದಾಗ ಮಾಡ್ತಾನೋ ಅಂದ್ರ ಮೊದಲಾದ್ರೂ ಹೇಳಿದ್ನೆ ಅವ್ರ ಪಪ್ಪಾರಿಗೆ. ITI ಮಾಡುವಾಗ ಒಮ್ಮೆ ನಾವು ಇಲ್ಲ ಹೊಲ ಕೊಟ್ಟು ಬಿಡ್ನು ಅಂದಿದ್ರ ಆಳುಗಳ ಸಮಸ್ಯೆ ಇದ್ರಿಂದ ಅಂತ ಹೇಳಿ. ಆ ಮುನ್ನೋಳಿ ಅವ್ರು ಬಂದ್ ನೋಡಿ ಹೋಗಿದ್ರು ಹೊಲ.
ಹ್ಮ್ ಹ್ಮ್ ನಿಮ್ದು ಹೊಲ ತಗೋಬೇಕಂತ ಹೇಳಿ ನೋಡೋಗಿದ್ರ.
ನೋಡಿ ಇಲ್ಲ, ಅವ್ರು ತಗೋತವತ್ ನಿಂತ್ರ ಸಿಲೋ ಅಂತ ಇವ್ರ ಕಮ್ಮಾರ್.
ಕಂಬಾರ.
ಇತರ ಅಂಗಡಿ ಐತ್ಲಪ್ಪ.
ಹಾ ಹಾ
ತಗೋತವ ಅವ್ರ ಮನ್ಸಿಗೆ ಬತ್ತು ಸಡನ್ ಆಗಿ ತಗೋತವತ್ ನಿಂತ್ರ ಅವ್ರು. ಇಲ್ಲ ನಾವು ಹೊಲ ಕೊಡ ಅಂತ ನಾ ಏನ್ ನಾ ಸಾಲಿ ಬಿಡ್ತಾನೆ ನಿಮಗ್ ಗೋಳ ಹಾಕತ್ರ, ಹೊಲ್ದಾಗ ಮಾಡ್ಕೋತ ಹೋಗ್ತಾನೋ ಆದ್ರ ಹೊಲ ಕೊಡೋದ್ ಬೇಡತ್ತೆ ಅಂತ. ಅವಾಗ ಹಂಗ ಉಳ್ದದ್ದ ಉಳಿತಪ್ಪ, ಪೆಂಡಿಂಗ್ ಉಳಿತ ಅಂತ. ಮತ್ ಹೊಳ್ಳಿ ಇಲ್ಲಿ ಇವ್ರಿಗೆ ಇದನ್ನ ಆತ್ಲೆ ಆಗ ನಾನು ಬಿಟ್ಕೊಟ್ ಬಂದೆ. ಏನ ಬೆಂಗಳೂರಿಂದ ಹೊಳ್ಳಿ ಬಂದ ನಾ ಬೆಳಗಾವದಾಗ ಸ್ವಂತ ಟ್ರಾವೆಲ್ಸ್ ಮಾಡಿ.
ಟ್ರಾವೆಲರ್ಸ್.
ನಮೂಕ ಟ್ರಾವೆಲ್ಸ್ ಅಂತ ಹೇಳಿ ನಾವು ಸ್ವಂತ ಮಾಡಿದ್ವಿ ಬೆಳಗಾವದಾಗ. ಅದ ಈಗಾದ್ರೂ ರನ್ನಿಂಗ್ ಐತಿ. ಈಗ ಬೆಳಗಾವದಾಗ ಯಾರೇ ಟ್ಯಾಕ್ಸಿ ಏನ್ ಬೆಲ್ಗಾಮ, ಕಾರ್ ರೆಂಟಲ್ ಏನ್ ಬೆಲ್ಗಾಮ ಸರ್ಚ್ ಮಾಡಿದ್ರು ನಮ್ದ ಬರ್ತದ ಸೀದಾ ಸರ್ಚ್.
ಹ್ಮ್ ಹ್ಮ್
ಈಗ ಅದ್ ರನ್ನಿಂಗ್ ಐತಿ. ಇಲ್ಲಿ ಬೇರೆ ಗಾಡಿಗಳು ಕಳಿಸ್ತಪ್ಪ, ನಾವ್ ಅನ್ಕೊ ಹೋಗಂಗಿಲ್ಲ, ನಾವ್ ಹೊಲ್ದಾಗ ಮಾಡ್ಕೋತದವು. ಈಗ 2 ವರ್ಷ ಆತಪ್ಪ ನಾ KEBಯಾಗ ಆಪರೇಟರ್ ಆಗಿ ಡ್ಯೂಟಿ ಮಾಡೋದು.
KB ಮಾಡತ್ತಾರ.
ವಾರದ ಇದ ತಿಂಗಳದಾಗ 8 ದಿನ ಡ್ಯೂಟಿ ಇರ್ತದೆ. ಅದ್ ಮಾಡ್ಕೊಂಡ್ ಬಂದ ಉಳ್ ಟೈಮ್ದಾಗ ಹೊಲ್ದಾಗ ಇವ್ರಿಗೆ ಹೆಲ್ಪ್ ಆಗ್ತದ ಪಪ್ಪಾಗ.
ಇದು ಹೊಲ ಮಾಡ್ತಾರ. ಇದು ಬಾಳಿ ಎಷ್ಟು ವರ್ಷಗಳಿಂದ ಮಾಡ್ಕೊಂತ ಬಂದಿರ ಬಾಳಿ?
ಬಾಳಿ 2016 17ರಿಂದ ಮಾಡತ್ತವ. ನಾವ್ ಬಂದ್ ಒಂದ್ ವರ್ಷ 2 ವರ್ಷಕ್ಕಿಂದ ಸ್ಟಾರ್ಟ್ ಮಾಡಿದ್ವು ಇಲ್ಲಿ ಬಾಳಿ ಬೆಳೆಯಕ್.
17ರಿಂದ.
ಮೊದಲ G9 ಮಾಡಿದ್ವಿ ನಾವು.
G9 ಐತ್ನ.
G9 ಮಾಡಿದ್ದು. ಆಮೇಲೆ G9 ಒಮ್ಮೆ ಏನಾಯ್ತು ನಮ್ಗ ಕರೋನಾ ಟೈಮ್ದಾಗ ಲಾಸ್ ಆದ್ G9. 3 ರೂಪಾಯಿ ಕೆಜಿಗೆ ಯಾರು ಇಲ್ಲ.
Corona time.
ನಮ್ಮ ಅಣ್ಣನ ಮಗ ಹೋದ್ ಸುತ್ತ ಕಡೆ ಇಲ್ಲೆಲ್ಲ ಹಣ್ಣು ಮಾರ್ಕೊಂಡ್ ಬಂದ. ದಿಲ್ಲಿ ಗಾಡಿ ಬಂದು ಎಲ್ಲಾ ಬಂದ್ರು ಏನಾಯ್ತು, ಮೊದಲ್ ರೇಟ್ ಇತ್ತ 10 ರಂಗ್ ಕಟಾವ್ ಆತದ, ಇದು ಕಟಾವ್ ಆತು. ಅದ್ರ ಮಡ್ಡಿದ್ ಬಂದಾಗ ಏನಾಯ್ತು, ಒಂದ್ 4 ಎಕರೆ ಐತದ ಪ್ಲಾಟ್. ಅವಾಗ 3 ರೂಪಾಯಿ ರೇಟ್ ಅನ್ನಂತ್ಲೇ ಬಾಳ್ ಲಾಸ್ ಆಕೈತಿ. ಆದ್ರೂ ನಮ್ಗ್ ಕವರ್ ಆತದ. ನಾವ್ ಎಲ್ಲಾ ಕಡೆ ಓಡಾಡಿ ಹಣ್ಣಕಾಯಿ ಎಲ್ಲಾ ಕಡೆ ಮಾರಿದ್ರು ನಾವ್.
ಹ್ಮ್ ಹ್ಮ್. ಇಲ್ಲಿ ಲೋಕಲ್ ಸಪ್ಲೈ ಮಾಡಿ ಮಾರಿದ್ರ.
ಲೋಕಲ್ ಲೋಕಲ್ ಕಪ್ಪಿಸಿದಪ್ಪ ಎಲ್ಲಾ ಕಡೆ.
ಹ್ಮ್ ಹ್ಮ್
G9 ಕಿತ್ತ ನಮ್ಗೆ ಇದು ಯಾಲಕ್ಕಿ ಚಲೋ ಅನಿಸ್ತಪ್ಪ. ಯಾಲಕ್ಕಿ ನೋಡಿ ಬಂದು ನಾವು ಹಚ್ಚಿದವ್ರು ನೋಡಿ ಬಂದ ಈ ಯಾಲಕ್ಕಿ ಬಾಳೆ ಚಲೋ ಅನಿಸ್ತು ನಮ್ಗೆ. ಅಂದ ಆಮೇಲೆ ನಾವು ಇದನ್ನ G9 ಕಡಿಮೆ ಮಾಡಿ ಇದನ್ನ ಯಾಲಕ್ಕಿ ಮಾಡಕತ್ತು. ಇದು ಮಿನಿಮಮ್ ರೇಟ್ ನಮ್ಗೆ 25ರಿಂದ 20 ಹೋಗೈತಿ ಕಡಿಮೆ ಅಂದ್ರೆ ಅದಕ್ಕಿಂತ ಮ್ಯಾಲ ಸಿಕ್ಕೈತಿ ರೇಟ್.
ಒಟ್ಟಾರೆ ಎಷ್ಟು ಎಕರೆ ಹಚ್ಚಿರಣ್ಣ ಈಗ ಬಾಳೆ ನೀವು?
ಈಗ ಬಾಳಿಗೆ ಸದ್ಯ 2 ಎಕರೆ ಐತಪ್ಪಿ. ಅದ್ ಮ್ಯಾಲಿನ 4 ಎಕರೆ ಇತ್ತು, ಅದನ್ನ ತೆಗೆದ ಪಪ್ಪಾಯಿ ಮಾಡಿದ್ವು.
2 ಎಕರೆ ಐತಿ.
ಈಗ ಇದು 2 ಎಕರೆ ಐತಿ.
ಅಣ್ಣ, ಈಗ ಹೊಸ ರೈತರ ಈಗ ಬಾಳೆ ಹಚ್ಬೇಕಂದ್ರ ಭೂಮಿ ಯಾವ ತರ ಹದ ಮಾಡ್ಕೋಬೇಕಣ್ಣ?
ಭೂಮಿ ಅಂದ್ರೆ ಏನಪ್ಪ, ಎಷ್ಟ್ ನಾವು ಭೂಮಿ ಹದ ಆಗ್ತೈತ್ಲ, ಕಾಲ್ ಇಟ್ರ ಒಟ್ ನಮ್ ಕಾಲ್ ಒಳಗ್ ಹೋಗ್ಬೇಕು.
ಒಳಗ.
ರೈತರಿಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರ, ಯಾಕಂದ್ರ ನಾವು ಗಳೆ ಹೊಡ್ರಿ, ನಿಮ್ಗೆ ಸಿಂಗಲ್ ಪಲ್ಟಿ ಹಾಕ್ರಿ, ಡಬಲ್ ಪಲ್ಟಿ ಹಾಕ್ರಿ, ರೋಟಾವೇಟರ್ ಮಾಡ್ರಿ ಅನ್ನೋಂಗಿಲ್ಲ. ಅನ್ನೋಕಿತನು ನಾವು ಭೂಮಿ ಮೇಲೆ ಕೈ ಕಾಲ್ ಇಟ್ರ ನಮ್ ಕಾಲ್ ಎಲ್ಲಾ ತಯಾರ ಆದ್ಬೇಕು, ಹಿಂಗ್ ಕಾಲ್ ಒಳಗ್ ಹೋಗ್ಬೇಕು.
ಕಾಲ ಒಳಗ ಹೋಗ್ಬೇಕು.
ಸ್ಪಂಜ್ ಮೇಲೆ ಕಾಲ್ ಇಟ್ಟಂಗ ಆಗ್ಬೇಕು, ಅಟ್ ಸ್ಮೂತ್ ಆಗ್ಬೇಕು ಭೂಮಿ.
ಫಸ್ಟ್ ಇದ ಸ್ಮೂತ್ ಆಗ್ಬೇಕಣ್ಣ. ಆ ತರ ಭೂಮಿ ನಾವು ರೆಡಿ ಮಾಡ್ಕೋಬೇಕು.
ನಾವು ರೆಡಿ ಮಾಡ್ಕೊ. ಯಾಕಂದ್ರೆ ಈಗ ನಾವು ಎಲ್ಲಾ ರೆಡಿ ಮಾಡ್ಕೋದ್ ಈಗ ನಾವು ರೈತರಿಗೆ ಗೊತ್ತಿರ್ತೈತೆ. ಈಗ ನಾವು ಜಾಸ್ತಿ ರೈತರಿಗೆ ಅಷ್ಟ್ ಹೇಳೋ ಬದ್ಲಿ ಮಣ್ಣ್ ಎಷ್ಟ್ ಮೆದು ಆಗ್ತೈತ್ಲ ಅಷ್ಟೇ ಚಲೋ.
ಮಿದು ಎಷ್ಟ್ ಆಕೈತ್ಲ ಅಷ್ಟು. ಇದು ಸಾಲ ಯಾವ ತರ ಬಿಟ್ಕೋಬೇಕಣ್ಣ ಇದನ್ನ?
ಸಾಲ್ ನಮ್ಮದು 6 6 ಐತೆಪ್ಪ ಈ ಸಲ.
6 6 ಐತ್ನ? ಗಿಡ ಗಿಡ ಎಷ್ಟ್ ಸಲ?
ಗಿಡದಿಂದ ಗಿಡಕ್ಕೂ 6, ಈ ಸಲ 5 ಮಾಡಿದ್ವಪ್ಪ. ಮೊದಲ 6 6 ಇತ್ತು, ಈ ಸಲ 6 5 ಮಾಡಿ ನಾವು ಡಬಲ್ ಗಿಡಕ್ಕೆ ಆದವು.
ಈಗ ನಾವ್ ಕರೆಕ್ಟ್ ವರ್ಷದಾಗ ಯಾವ ತಿಂಗಳ ಹಚ್ಚಿರ ಚಲೋ ಅಂತಂದ್ರೆ ನಮಗ್ ಇದಾಕೈತಣ್ಣ?
ಹೆಚ್ಚಾನ್ ಹೆಚ್ಚು ಬಾಳೆ ಹಚ್ಬೇಕಾರ ರೈತರ ಮೆಂಟಾಲಿಟಿ ಶ್ರಾವಣಕ್ ಬರುವಂಗ ಹಚ್ತಾರ, ಮತ್ತ ಆ ಟೈಮ್ದಾಗ ರೇಟು ಸಿಗ್ತೈತಿ. ಮತ್ತೆ ಯಾಲಕ್ಕಿ ಬಾಳೆ ನಾವು ಶ್ರಾವಣಕ್ ಬರುವಂಗ ಹಚ್ಚಿರ ಇದು ಬೀಳ್ತೈತಿ, ಗಾಳಿ ಮಳಿಗ್ ಬೀಳ್ತೈತಿ.
ಗಾಳಿ ಮತ್ತ ಮಳಿಗೆ ಯಾವ ತರ?
ಅಂದ್ರ ಮಳಿ ಅದಕ್ಕೆ ಮೊದಲ ಏನು ಮುಂಗಾರಿ ಮಳೆಗಳು ಬರ್ತಾವಲ್ಲ, ಗಾಳಿ ಬೀಸ್ತೈತಿ. ಆ ಗಾಳಿಗೆ ಗಿಡಗಳು ಬೀಳ್ತಾವು, ರೈತರಿಗೆ ಲಾಸ್ ಹೆಚ್ಚಾಕತಿ.
ರೈತರು.
G9 ಕಿಂತನು ಯಾಲಕ್ಕಿ ಹೆಚ್ಚು ಲಾಸ್ ಆಕತಿ, ಹೈಟ್ ಹೋಗ್ತದೆ.
ಇದು ಹೈಟ್ ಬೆಳಿತೈತಣ್ಣ, ಬಾಳ ಹೈಟ್ ಬೆಳಿತೈತಣ್ಣ. ಇದು ನೀರಿನ ವ್ಯವಸ್ಥೆ ಯಾವ ತರ ಕೊಡ್ತೀರಿ ನಾವು?
ನೀರ್ ಅಂದ್ರೆ ಎಲ್ಲಾ ನಮ್ದು 13 ಎಕರೆ ಎಲ್ಲಾ ಡ್ರಿಪ್ ಐತೆ. ಹನಿ ನೀರಾವರಿ ಪಡ್ಕೊಂಡು ನಾವು ಎಲ್ಲಾನು ಹನಿ ನೀರಾವರಿ, ಹಾಯಿ ನೀರಾವರಿ ಇಲ್ಲ.
ಪೂರ ಡ್ರಿಪ್ ಐತ್ನ? ಹೈ ನೀರಾವರಿ ಏನ್ ಕೊಟ್ಟಿಲ್ಲ, ಡ್ರಿಪಿನ ಬ ಕೊಡ್ತೀರ.
ಎಲ್ಲಾ ಡ್ರಿಪ್.
ಇದು ಬೆಳೆ ನಿಯಂತ್ರಣ ಯಾವ ತರ?
ನಾವು ಮೊದ್ಲಿಂದನು ಕಳೆನಾಶಕನ ಬಳಸ್ತೇವೆ. ಪ್ಯಾರಾಕಾಟ್ ಡೈಕ್ಲೋರೈಡ್ ಅಂತ ಬರ್ತೈತಿ, ಅದನ್ನ ಕಳೆನಾಶಕನ ಬಳಸ್ತೇವೆ. ಆದ್ರ ಕಳೆನಾಶಕ ನಾವು ಇಲ್ಲಿ ಲೋಕಲ್ ಖರೀದಿ ಕಡಿಮೆ. ಲೋಕಲ್ ಈಗ ನಾವು ಮುನ್ನೋಳಿ ಒಳಗ 500 ರೂಪಾಯಿ, 500 ರೂಪಾಯಿ ಗ್ರಾಮಾಕ್ಷನ ಅಂದ್ರೆ ಅದೇನ್ ಕೆಮಿಕಲ್ ಕಂಟೆಂಟ್ ಬರ್ತೈತಿಲ್ಲ, ಪ್ಯಾರಾಕಾಟ್ ಡೈಕ್ಲೋರೈಡ್ 24 SL ಅಂತ ಬರ್ತೈತಿ. ಅದನ್ನ ಇಲ್ಲಿ ಎಲ್ಲ 500, 500 ರೂಪಾಯಿ, 400 ಮುಂದೆ ಮಾರ್ತಾರ. ನಾವು ಆನ್ಲೈನ್ ಹಾಕ್ತೇವ ಅಂತಲೇ ನಾವು ಒಮ್ಮೆ 10 ಲೀಟ್ರ್ 12 ಲೀಟ್ರ್ ಆನ್ಲೈನ್ ತರಿಸ್ತೇವೆ. 330 ರೂಪಾಯಿ, 350 ರೂಪಾಯಿ ಲೀಟರ್ ನಮಗೆ ಬರ್ತದೆ.
ಅಣ್ಣ, ಅದು ಯಾವ ಬೆಳೆ ಬರುತ್ತೆ?
ಅಂದ್ರ ಬೇರ್ಗೆ ಅದಕ್ಕೆ ಏನಾಗ್ತೈತಿ, ಮಣ್ಣು ಮ್ಯಾಲಿಂದ ಅಷ್ಟ ಕೊಲ್ತೈತೆ ಅದ. ಅಂದ್ರ ತಳ ತಕ ಕೆಲಸ ಮಾಡಂಗಿಲ್ಲ. ಈಗ ನಾವು ಈಗ ನೀವು ಗ್ಲೈಫೋಸೇಟ್ ಅಂತ ಒಡ್ಡಿ ಗುಡಿ ಎಣ್ಣೆ ಹೊಡಿತಾರಲ್ಲ, ಅದ ಬೇರ್ ತಕ ಹೋಗತ್ತೆ. ಇದು ಗ್ರಾಮಾಕ್ಷನ್ ಆಗ್ತದೆ, ಮ್ಯಾಲಿಂದ ಅಷ್ಟ ಈ ನೆಲದ ಲೆವೆಲ್ ಕಷ್ಟ ಕೊಳಿತೈತಿ. ಅದು ಹೊಳ್ಳಿ ಮಣ್ಣಿಗೆ ಸಿಡಿತಂದ್ರ ನ್ಯೂಟ್ರಲ್ ಆಕತಿ, ಅದು ಕೆಲಸ ಮಾಡೋದಿಲ್ಲ. ಮಣ್ಣಿನ ತಕ ಅಷ್ಟೇ ಕೆಲಸ ಮಾಡ್ತೈತಿ. ಅದು ಮಣ್ಣಿಗೆ ಹತ್ತಂದ್ರ ಅಲ್ಲಿ ನ್ಯೂಟ್ರಲ್ ಆಗಿಬಿಡ್ತೈತಿ ಔಷಧ. ಅಂದ್ರ ಮ್ಯಾಲಿಂದ ಅಟ್ಟ ಚಂಡಿ ಹಾರಿಸ್ದಂಗ ಅದು ಪೂರಾ ಇಲ್ಲಿ ತಕ ಕಸ ಎಲ್ಲ ಹೋಗ್ತೈತಿ ನಿಮಗೆ. ಇಲ್ಲಿ ಪ್ಲಾಟ್ದ ಕಸ ಕಾಣಂತಿಲ್ಲ ನಿಮಗೆ.
ಲೇಟ್ ಆಗೈತೆ.
ಹಂಗೆಲ್ಲ ಕ್ಲಿಯರ್ ಮಾಡ್ತೈತಿ. ಅದ್ರ ಒಳಗ ಅದು ಬೇರೆ ಸಾಯುದಿಲ್ಲ.
ಇದು ಬಾಳಿಗೆ ಏನು?
ಬಾಳಿಗೆ ನಿಮ್ಗ 5 ತಿಂಗಳ ತಕ ಇದನ್ನ ಹೊಡ್ಕೋ, ಇದನ್ನ ಕಳೆನಾಶಕ ಬಳಸ್ಬೇಕಾಗತ್ತೆ. ಆಮೇಲೆ ಇದೆಲ್ಲ ಕವರ್ ಆಗಿಬಿಡ್ತೈತಲ್ಲ, ಕಸ ನಾಟಂಗಿಲ್ಲ.
ನ್ಯಾಳ ಬೀಳಾಕತ್ತಿ ಕಸ ಹೊಟ್ಟಂಗಿಲ್ಲ.
ನೆರಳು ಬಿತ್ತಂದ್ರ ಕಸ ಪೂರಾ ಒಂದಾಗ್ಬಿಡುತ್ತೆ.
ಅಣ್ಣ, ಬಾಳಿಗೆ ಯಾವ ಗೊಬ್ಬರ ಕೊಡ್ತೀರಣ್ಣ? ರಾಸಾಯನಿಕ ಕೊಡ್ತೀರಣ್ಣ?
ಬಾಳಿಗೆ ರಾಸಾಯನಿಕ ಕೊಡ್ತಾವಪ್ಪ. ಯಾಕಂದ್ರ ಈಗ ಒಬ್ಬೊಬ್ರು ಹೇಳ್ತಾರ ಪೂರಾ ಸಾವಯವ ಬೆಳಿಬೇಕಂತೇಳಿ.
ಹಾ ಅಣ್ಣ, ಸಾವಯವ.
ಹಂಗ ಈಗಿನ ಇದ್ರೊಳಗ ಕಷ್ಟ ಸಾಧ್ಯ.
ಹ್ಮ್.
ಅಂದ್ರ ಕಷ್ಟ ಸಾಧ್ಯ ಹೆಂಗೈತಿ, ಸಾಧ್ಯ ಐತೆ, ಬಾದ್ರ ಬಾಳ ಕಷ್ಟ ಆಗ್ತೈತಿ.
ಹ್ಮ್. ಹ್ಮ್.
ಅಂದ್ರ ನೆಲ ನಮ್ಮ ಆ ಟೈಪ್ ಒಗ್ಗಬೇಕಂದ್ರ ಒಂದ್ 5-6 ವರ್ಷ ಬೇಕ ಸಾವಯವಕ್ಕ ಒಗ್ಗಬೇಕಂದ್ರ.
ಹಾ ಅಣ್ಣ. ಹಾ ಅಣ್ಣ.
ಈಗ ಅಷ್ಟೊಂದ್ ತಾಳ್ಮೆ ಇರೋದಿಲ್ಲ ನಮಗ.
ಹಾ ಅಣ್ಣ.
ಹಿಂಗಾಗಿ ನಾವ್ ಎರಡು ಮಿಕ್ಸ್, ರಾಸಾಯನಿಕ ಸಾವಯವ ಎರಡು ಬಳಸ್ತೇವ್.
ಹ್ಮ್. ಹ್ಮ್.
ಹೆಚ್ಚ ಒಂದ್ ಈಗ ನೀವ್ ಏನ್ ಬಾಳಿ ಪ್ಲಾಟ್ ನೋಡ್ರಲ್ಲ, ಈಗ ನಾವ್ ಒಂದ್ 30 ಗಡಿ 30 ಟ್ರ್ಯಾಕ್ಟರ್ ಕೊಟ್ಟವು ಒಂದ್ ಬ್ರಾಸಿನ ಡಬ್ಬಿಲಿ, 30 ಡಬ್ಬಿ.
ಹಾ ಅಣ್ಣ. ಹಾ ಅಣ್ಣ. ಹಾ ಅಣ್ಣ. 30 ಡಬ್ಬಿ ಕೊಟ್ರಣ್ಣ? ಅದೇ ನೀವು ಬಾಳೆ ಹಚ್ಬೇಕಾದ್ರೆ 30 ಡಬ್ಬಿ ಕೊಟ್ರ?
30 ಡಬ್ಬಿ ತಳಕ್ ಹಾಕಿ ಅದನ್ನೆಲ್ಲ ಇದನ್ ಮಾಡಿ 2 ಎಕರೆ 30 ಡಬ್ಬಿ ಕೊಟ್ಟು ಎಕರೆಕ 15 ಡಬ್ಬಿ ಇದ್ದಂಗ ಬ್ರಾಸ್ ಗೊಬ್ಬರ ಹೆಚ್ಚಾನೆಚ್ಚು ಡ್ರಿಪ್ ದಾಗ ಕೊಡ್ತಾವಪ್ಪಿ ನಾವು.
2 ಎಕರೆ ಹಚ್ಬೇಕಂದ್ರ 30 ಡಬ್ಬಿ ಕೊಟ್ರಿ ಅಣ್ಣ. ಡ್ರಿಪ್ ನೊಳಗ್ ಕೊಡ್ತೀರಣ್ಣ?
ಡ್ರಿಪ್ ನಾಗ ಕೊಡ್ತಾವು. 2 ಸಲ ಇದಕ್ಕ ಗೊಬ್ಬರ ಕೊಟ್ಟೆವ್ ನಾವು.
ಹ್ಮ್.
ಒಮ್ಮೆ ಬೋದ್ ಎರ್ಸುವಾಗ ಆಗ ಒಮ್ಮೆ ಗೊಬ್ಬರ ಕೊಟ್ಟದ.
ಹ್ಮ್. ಹ್ಮ್.
ಅಂದ್ರೆ ಈಗ ಹೊಳ್ಳಿ ಅನ್ಕ ನಾವು ಡ್ರಿಪ್ ನಾಗ ಕೊಡ್ತಾವ. ಈಗ ಸದ್ಯ ಗಿಡ ಹಾಕಿದ್ಬೇಕ ನಾವು 0 52 34 ಕೊಟ್ಕೊತ ಬಂದು Water soluble.
ಹಾ ಅಣ್ಣ. ಈಗ ಹಚ್ಚುಕಿಂತ ಮುಂಚೆ ಫಸ್ಟ್ ಏನಾರ ಇದನ್ನ ಕೊಡ್ತಾರ ನಾ ಗಿಡ ಹಚ್ತಿರ್ತವಲ್ಲ ಸಸಿ ನಾವು, ಆ ಟೈಮ್ದಾಗ ಗೊಬ್ಬರ ಏನಾರ ಕೊಡ್ತಾರ ತಳ ಗೊಬ್ಬರ?
ಆ ಟೈಮ್ದಾಗ ಹಾಕ್ತಾರ ಒಬ್ಬೊಬ್ರು, ಬೇವಿನ ಹಿಂಡಿ ಅದ್ ಹಾಕ್ತಾರ. ನಾವ್ ಹಂಗೇನ್ ಟ್ರೈ ಮಾಡಿಲ್ಲ ನಾವ್ ಅದನ್ನ.
ಬೇವಿನ ಹಿಂಡಿ ಎಲ್ಲ. ಹ್ಮ್ ಹ್ಮ್.
ಅಂದ್ರ ಹೆಚ್ಚಾನೆಚ್ಚ ಪುರೋಟ ಅಂತ ಬರ್ತೈತಿ.
ಹ್ಮ್.
ಅಂದ್ರ ಇದನ್ ಕಡಿಬಾರ್ದು, ಬಾಳಿ ಇದನ್ ಕಡಿಬಾರ್ದು, ದಿಂಡ್ ಕಡಿಬಾರ್ದು ಅಂತ ಹೇಳಿ ಹುಳುಗಳು ಕಡ್ದು ಅಂದ್ರ ಅದ ಡ್ಯಾಮೇಜ್ ಆಗ ಚಾಲು ಆಕತಿ, ಬೇರ್ ಬಿಡಂಗಿಲ್ಲ.
ಬೇರ ಕಡಿಬಾರ್ದು. ಹ್ಮ್ ಹ್ಮ್.
ಆ ಪುರೋಟ ಅಂತ ಹೇಳಿ ಮೊದಲ್ ಸಿಗ್ತೈತ ಅದ. ಈ ಸ್ಮೆಲ್ ಬರ್ತೈತಿ ಸ್ವಲ್ಪ ಹೆಚ್ಚಿಗೆ.
ಹ್ಮ್. ಹಾ ಅಣ್ಣ.
ಕಬ್ಬಿನ್ಯಾಗ ಉದುರಿಸ್ತಿರ್ ನೋಡಿ ಉಣ್ಣೆ ರೋಗಕ್ಕೆ, ಬಿಳಿ ಉಣ್ಣೆ ರೋಗ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಪುರೋಟನ ಅದ್ರೊಳಗ ಸ್ವಲ್ಪ ಉಸುಕಿನ್ಯಾಗ ಕಲಿಸಿ ಅಥವಾ ನೀವು ಇತರ ಗೊಬ್ಬರದಾಗ ಕಲಿಸಿ ಸುತ್ತ ಕಡೆ ಹಾಕೋಬಹುದು.
ಹ್ಮ್ ಹ್ಮ್. ಅಣ್ಣ, ಈಗ ಪ್ರತಿಯೊಬ್ಬರು ಹೊಲ್ದಾಗ ನೋಡ್ಬೇಕಂದ್ರ ಡ್ರಿಪ್ ಈಚೆ ಕಡೆ ಒಂದ್ ಹಾಕಿರ್ತಾರ, ಈಚೆ ಕಡೆ ಒಂದ್ ಹಾಕಿರ್ತಾರ.
ತಳಗು.
ನಿಮ್ದ್ರ ನಾಲ್ಕ್ ಅದಾವಲ್ಲ ಅಣ್ಣ?
ನಾಲ್ಕಿಲ್ಲ, ಅವ ಎರಡ್ ಅಚ್ಚಿ ಕಡೆ ಹೋದು.
ಹಾ ಹಾ ಹಾ.
ಆ ಕಬ್ಬಿನ ಬೆಳೆದ ಈಗ ಅಲ್ಲಿ ಕೊತ್ತಂಬರಿ ಐತನ ಅಂತಲೇ ಆ ಥರದ್ ಇದ್ರೊಳಗ ಜಗ್ ಬಿಟ್ಟವ ಅಷ್ಟ.
ಆಚೆ ಕಡೆ ಕಬ್ಬಿಣಿ ಇದ್ರೊಳಗ ಹಾಕಿರಿ. ಹಾ. ಹ್ಮ್ ಹ್ಮ್.
ಇದ್ರೊಳಗ ಎರಡ್ ಅದಾವ ನಮ್ಗೆ ಹಚ್ಕೊಂಡ್ ಇಚ್ಕೊಂಡಿರ್ತದ.
ಹ್ಮ್ ಹ್ಮ್. ಈಗ ನಾ ಬಾಳಿಗೆ ಇದ ಯಾಲಕ್ಕಿ ಬಾಳೆನ, ಇದಕ್ಕೆ ರೋಗಗಳು ಯಾವ ಕಂಡು ಬರ್ತಾವ?
ಯಾಲಕ್ಕಿ ಇದಕ್ ರೋಗ ಯಾವ್ದು ಬರುದಿಲ್ಲಪ್ಪ. ಇಲ್ಲಿ ಕಾಣಾಯ್ತು ನೋಡಿ, ಇದು ಎಲೆ ರೋಗ, ಇದು ಹಳದಿ ಕಲರ್ ಆಗ್ತೈತಿ ನೋಡಪ್ಪ ಇಲ್ಲಿ ತೋರ್ಸದ್.
ಹ್ಮ್. ಹ್ಮ್.
ಇದು ನೀರ್ ಹೆಚ್ಚಾದ್ರೆ ಹಿಂಗ ಬಾಳೆ ಒಳಗ ಇದು ಮೇಜರ್ ಬರ್ತದತ್ತೆ, ಎಲೆ ಹಳದಿ ಆಗ್ತಾವ.
ಅಷ್ಟ. ಹ್ಮ್. ಆಕ್ಚುಲಿ ಇದಕ್ಕೆ ನೀರ್ ಹೆಚ್ಚಾದ್ರೆ ಈ ತರ ಬರ್ತಾನ.
ಮತ್ತ ನಮಗ್ ಜವಾರಿ ಮತ್ತೆ ಇದಕ್ಕ ಯಾಲಕ್ಕಿಗೆ ರೋಗಗಳು ಕಡಿಮೆ.
ಹ್ಮ್. ರೋಗಗಳು ಬಾಳ ಕಮ್ಮಿ ಅದಕ್ಕ.
ಇನ್ನ ಜೀನ ಇಂದಾಗಾದ್ರ ಸಿಗೋಟಕ ಹೆಚ್ಚಿಗೆ ಬರ್ತೈತಪ್ಪ, ಎಲೆ ಚಿಕ್ಕಿ ರೋಗ ಇದೆ, ಹಿಂಗಾಗಿ ಹಳದಿ ಆಗ್ತೈತೆ ಅದ.
ಹ್ಮ್. ಹ್ಮ್.
ಇದ್ರೊಳಗ ನೀರ್ ಹೆಚ್ಚಾದ್ರೆ ಇದು ಒಂದ ಬರ್ತದೆ.
ಹ್ಮ್ ಹ್ಮ್. ಅಣ್ಣ, ಈಗ ನಾವ್ ಬಾಳಿ ಹಚ್ಬೇಕು ಎಷ್ಟ್ ತಿಂಗಳಿಗೆ ಬರುತ್ತಣ್ಣ ಕಟಾವಿಗೆ?
ಇದು 7 ತಿಂಗಳ ಗಡ ಆಗ್ತೈತಪ್ಪ, 11 ತಿಂಗಳು ಕಟಾವ್ ಆಕತ್ ಚಲೋ ಬೆಳೆಸ್ರ.
ಹ್ಮ್.
ಇಲ್ಲ ಅಂದ್ರ 12 ತಿಂಗಳು 13 ತಿಂಗಳು ಹೋಗ್ತದೆ.
ಹ್ಮ್. ಈಗ ಅಣ್ಣ, ನಾವ ಬಾಳಿ ಮರಿ ಎಷ್ಟ್ ಬಿಟ್ಕೋಬೇಕಣ್ಣ ಆಕ್ಚುಲಿ ಹೇಳ್ಬೇಕಂದ್ರ ಒಂದ್ ಗಿಡಕ್ಕೆ?
ಮರಿ ಒಂದ್ ಬಿಡ್ತಾವಪ್ಪ. ಈ ಸಲ ನಾವ್ ಏನ್ ಮಾಡಿದ್ವು, ಸ್ಟಾರ್ಟಿಂಗ್ ದಾಗ ಎರಡ್ ಬಿಟ್ಟವು ಈ ತರ.
ಹ್ಮ್. ಹ್ಮ್. ಹ್ಮ್.
ಅಂದ್ರ ಒಂದ್ ಮರಿ ಏನ್ ಹುಟ್ಟಿರ್ತೈತ್ಲ, ಹುಟ್ಟ ಮರಿ ಹುಟ್ಟಿದ ಕೂಡನೆ ಇದನ್ನೊಂದ್ ಬಿಟ್ಕೊಂಡವ್ ನಾವ್.
ಹ್ಮ್. ಹ್ಮ್. ಹ್ಮ್.
ಮೊದಲ್ ಏನ್ ಮಾಡ್ತಿದ್ವು ಅಂದ್ರೆ ಏನಾಗಕತ್ತು, ಗಿಡಗಳು ಇದನ್ನ ಎರಡನೇದ್ ಬಿಟ್ಟದ ಯಾಲಕ್ಕಿ ಒಳಗ ಹೈಟ್ ಬಾಳ ಹೋಗ್ತೈತಿ.
ಹ್ಮ್. ಹ್ಮ್.
ಈ ಗಡ ಬಂದ್ ಬಳಕ ನಾವು ಯಾಲಕ್ಕಿ ಒಂದ್ ಇದನ್ನ ಮರಿ ಬಿಟ್ಕೊಂಡ್ ಅಂದ್ರ ಇದು ಹೈಟ್ ಬಾಳ ಹೋಗ್ತೈತಿ.
ಹ್ಮ್.
ಹೈಟ್ ಬಾಳ ಹೋದ್ರಿಂದ ಇದು ಮುರ್ಕೊಂಡ್ ಬೀಳ್ತೈತಿ.
ಹ್ಮ್.
ಇದು ಹೆಚ್ಚು ದಪ್ಪ ಆಗುದಿಲ್ಲ ಎರಡನೇದ.
ಹ್ಮ್.
ಇದು ಹೈಟ್ ಹೋಗಿ ಅದು ಎರಡನೇ ಗಡ ಹಾಕ್ತಂದ್ರ ನಿಲ್ಲುದಿಲ್ಲ, ಮುರ್ಕೊಂಡ್ ಬೀಳ್ತಾವ.
ಹ್ಮ್.
ಈಗ ಆಚೆ ಕಡೆ 3 ಎಕರೆ ಪ್ಲಾಟ್ ದಾಗ ನಮಗ ಅದು ಎಕ್ಸ್ಪೀರಿಯನ್ಸ್ ಆಗಾನ ಈ ಸತಿ ಚೇಂಜ್ ಮಾಡಿ ನೋಡ್ಬೇಕಂತ ಚೇಂಜ್ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್. ಈಗ ಇಲ್ಲಿ ತಳಗ್ ಮೂರ್ ಬಂದಾವಣ ಈಗ ಎಕ್ಸ್ಟ್ರಾ.
ಅವನ ಎಕ್ಸ್ಟ್ರಾ ತೆಗೆದು ಹೋಗಿತಾವ.
ಅವ್ರ ಪೂರ ತೆಗೆದು ತೆಗಿ.
ಇವನ್ನೆಲ್ಲ ಹಿಂಗ್ ಮಾಡಿ ಹಿಂಗ್ ಜಗ್ರೆ ಹಿಂಗ್ ಕುಲ್ಲ ಆಗ್ತಾವ, ಅವ್ನ ಕುಲ್ಲ ಮಾಡಿ ತೆಗೆದು.
ಹ್ಮ್. ಹ್ಮ್. ಈಗ ಅದ ಅಚ್ಚ ಕಡೆದ್ ಏನೈತ್ಲಣ್ಣ, ಅದ್ ಕಟಾವ್ ಬಳಕ
ಹಾ, ಇಲ್ಲ, ಇಲ್ಲಿ ಕಟಾವ್ ಹೋಗಿತ್ತ ಮೊದಲ್ ಬಿಟ್ಟಿಲ್ಲಪ್ಪ ಇದನ್ನ.
ಹಾ.
ಈ ಫಸ್ಟ್ ಈ ಗಿಡಕ್ಕ ಇಲ್ಲೊಂದ್ ಗಿಡ ಹಚ್ಚಿರ್ತಾವ ನಾವು.
ಹಾ.
ಇದು ಹುಟ್ಟ ಮರ ಇದು ಹುಟ್ಟಿದ್ದ ಫಸ್ಟ್ನೇದು ನಾವ್ ಹಚ್ಚಿದ್ದ.
ಅದು ಹುಟ್ಟಿದ್ದ ಫಸ್ಟ್ ತಾಯಿ ಅದ, ತಾಯಿ ಗಿಡನ.
ಆಮೇಲೆ ಯಾವ್ದು ಹೇಳ್ತೈತ್ಲ ಒಂದನೇ ಮರಿ ಫಸ್ಟ್ನೇ ಮರಿ ಅದಿತ್ತು.
ಹಾ ಹಾ. ಇದನ್ನ ಹ್ಮ್ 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 ಇದೊಂದ್ ಸ್ವಲ್ಪ ಹುಟ್ಟು ಗಿಡ ಆಗ್ಬೇಕು, ಇದಕ್ಕೊಂದ್ ಮರಿ ಬಿಟ್ಕೋಬೇಕಣ್ಣ.
ಫಸ್ಟ್ ಮರಿ ಯಾವ್ದು ಇದ್ದಿರ್ತೈತಿ ಅದನ್ನೊಂದ್ ಬಿಟ್ಟು. ಇಲ್ಲಿ ನೀನ್ ಬಿಡಂಗಿಲ್ಲಪ್ಪ.
ಹಾ.
ಅದ್ ಎರಡನೇದ್ ಹೈಟ್ ಬಳಕತಿ, ಎರಡ್ ಬೆಳೆ ತಕೊಂಡ್ ಇದನ್ನ ಮಾಡ್ಬಿಡು.
ಇದು ಒಟ್ಟಾರೆ ಅಣ್ಣ ಈಗ 2 ಎಕರೆ ಹಚ್ಚಿರ ಅಂದ್ರೆ ಅಣ್ಣ, ಈಗ ಖರ್ಚು ಎಷ್ಟು ಬರ್ಬೋದಣ್ಣ?
ಖರ್ಚ ನೀವು ಇತರ ಆಗಿತ್ತಂದ್ರ ಖರ್ಚು ಹೆಚ್ಚಿಗೆ ಬರ್ತದೆ. ಪ್ಯಾಕೆಟ್ ಆಗಿತ್ತಂದ್ರ ಏಲಕ್ಕಿ 25 ರೂಪಾಯಿಗೆ ಒಂದು ನರ್ಸರಿಯಿಂದ ಕೊಡ್ತಾರ.
ಹಾ ಹ್ಞೂ.
ನಾವ್ ಹಂಗ್ ಮಾಡಿಲ್ಲ. ನಮ್ಮದು 3 ಎಕರೆ ಪ್ಲಾಟ್ ಹಚ್ಚ ಕಡೆ ಇತ್ತು.
ಹಾ.
ಆ ಪ್ಲಾಟ್ ದಾಗಿನು ನಮ್ಮನ್ನ ಮರಿ ಅಂದ್ರ ಅವ್ರ ಹೈಡ್ ಹಚ್ಚಾಕ 5 ರೂಪಾಯಿ ತಗೋತಾರ, ಅಷ್ಟ ಚಾರ್ಜ್ ನಮ್ದು.
ಇಲ್ಲೇ. ಹಾ ಅಣ್ಣ.
ನಮ್ಮನ್ನ ಇದನ್ನ ಇದ್ದೋಣ ಅಂತಲೇ ನಮ್ಗೆ 5 ರೂಪಾಯಿ ಹತ್ತ ಕಾಸ್ಟ್ ಆಗ್ತೈತಿ. ನೀವು ಬೇರೆ ಕಡೆ ತಂದ್ ಹಚ್ಚಾಕತ್ರ ಅಂದ್ರ 5 ರೂಪಾಯಿ ಹೊಲ್ದವ್ರು ತಗೋತಾರ, 4 ರೂಪಾಯಿ 5 ರೂಪಾಯಿ ಹೊಲ್ದವ್ರು ತಗೋತಾರ.
ಹಾ ಹ್ಞೂ.
ಆಮೇಲೆ ನೀವು ತಂದ್ ಹಚ್ಕೋಬಹುದು.
ಅಣ್ಣ, ಇದು ಬಾಳಿ ನಾಟಿ ಮಾಡಿದ್ಮ್ಯಾಗ ಎಷ್ಟು ವರ್ಷ ಬರುತ್ತಣ್ಣ?
ಇದ್ ನಿಮಗ 2 ವರ್ಷಕ್ಕೆ ಪೂರಾ ಕಟಾವ್ ಮುಗಿದೈತೆ.
ಎಷ್ಟು?
ನಮ್ಗೆ 18 ತಿಂಗಳಿಗೆ ಸಲ ಮುಗಿಬೇಕು.
2 ವರ್ಷ.
ಯಾಕಂದ್ರೆ ಇವು ಎರಡು ಒಂದಾಗ ಒಂದ್ ಬಿಟ್ಟವಲ್ಲ, ನಾವು ಫಸ್ಟ್ನೇ ಮರಿ ಬಿಟ್ಟು 18 ತಿಂಗಳು ಪೂರಾ ಕುಲ ಆಗ್ಬೇಕು.
ಹ್ಞೂ. ಹ್ಞೂ. 18 ತಿಂಗಳಿಗೆ ಒಮ್ಮೆ ನಾಟಿ ಮಾಡಿದ ಬಳಿಕ ತೆಗೆದು ಬಿಡ್ಬೇಕಣ್ಣ.
ಹಾ, ಇದು ಒಂದನೇದು ಕುಲ ಆಗ್ಬೇಕು, ಎರಡನೇದು ಕುಲ ಆಗ್ಬೇಕು, ಎರಡು ಕುಲ ಆಗ್ತಾವ.
ಹ್ಮ್. ಆ ಬೆಳಕ್ ಮುಗಿತಣ್ಣ.
ಹಾ, ಮುಗಿತಾವ.
ಹ್ಮ್ ಹ್ಮ್.
ಇದನ್ನ ತೆಗ್ದ ಬಿಡ್ದಾರ.
ಇವು ಸಸಿ ಎಲ್ಲಿಂದ ತರ್ಸಿರಣ್ಣ ಆ ಟೈಮ್ದಾಗ?
ಈ ಸಸಿ ತಂದಿಲ್ಲಪ್ಪ, ಇದು ಸಸಿ ಸಿಗ್ತಾವ.
ಇದು ಇಲ್ಲೇ ಮಾಡಿನ ಅಂತಂದ್ರಲ್ಲ. ಹಾ.
G9 ಆದ್ರೂ ತರಿಸ್ತಿದ್ವು, ಕಲ್ಪ ತರುವ ಅಂತ ಹೇಳಿ ಗೋಕಾಕದವ್ ಕೊಡ್ತಿದ್ದ.
ಹ್ಮ್.
ನಾವ್ ಈ ಸಲ ಇದನ್ನ ಜೀನ ಇದು ಕೊಟ್ಟ ಅದಕ್ಕೊಂದ್ 300 ಹಚ್ಚಿ ಟ್ರೈ ಮಾಡಿದ್ವಿ ಆಚೆ ಕಡೆ 3 ಎಕರೆದಾಗ ನಾವು ಟ್ರೈ ಮಾಡಿದ್ವು 300 ಅಗಿ ತಂದ.
ಹಾ ಅಣ್ಣ.
ಅವು ನಮ್ಗೆಲ್ಲ ಸೇಮ್ ರಿಸಲ್ಟ್ ಬರಾನ ಈ ಸಲ ನಾವು ನಂಬದನ್ನ ತೆಗೆದು ಈ ಕಡೆ ಹಾಕೊಂಡ್ಬಿಟ್ಟು.
ಅಣ್ಣ, ಇದು ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ತರ ಐತಣ್ಣ ಇದರ ಬಗ್ಗೆ?
ಮಾರ್ಕೆಟಿಂಗ್ ಬೆಳಗಾವದವ್ರು ಇಲ್ಲೇ ಬಂದು ಹೋಯ್ತಾರಪ್ಪ.
ಹ್ಮ್.
ಒಬ್ಬ ರೆಗ್ಯುಲರ್ ನಮ್ಮ ಕೈ ಮಿಗಿ ಎಂದಿಂದ 4 ವರ್ಷ ಹಚ್ಚಕತ್ರು ಒಬ್ಬನ ಬಂದು ಹೋಯ್ತಾನ.
ಹ್ಮ್.
ಇಲ್ಲೇ ಬಂದು ಕಟಾವ್ ಮಾಡ್ತಾನು.
ಅಣ್ಣ.
ನಮ್ದ ಕಾಟ ಐತಿ, ಅವ್ರದ್ದು ಗಾಡಿ ಕಾಟ ಇರ್ತೈತಿ.
ಹ್ಮ್.
ನಮ್ದು 3 ಕ್ವಿಂಟಲ್ ಕಾಟ ಐತಿ. ನಾವ್ ಇಲ್ಲೇ ಕಾಟ ಮಾಡಿ ಇದನ್ ಮಾಡ್ತೇವೆ. ಅವ್ನ್ ಬಿಲ್ ಒಂದ್ ಸ್ವಲ್ಪ ಲೇಟ್ ಮಾಡ್ತಾರ, ಒಂದ್ ವಾರ 2 ವಾರ ತನಕ ಲೇಟ್ ಮಾಡ್ತಾನ, ಅವ್ನ್ ಪೇಮೆಂಟ್ ಹಾಕ್ತಾನ.
ಹ್ಮ್. ಅಣ್ಣ, ಒಂದು ಗಡ ಇದು ಎಷ್ಟು ಕೆಜಿ ಬರುತ್ತಣ್ಣ ಅಜ್ಮಾಸ್?
ಗಡ ಸಿಂಗಲ್ ಆಗಿದ್ರ 10ರಿಂದ 15 ಕೆಜಿ ತನಕ ಬರ್ತಾವಪ್ಪಿ.
ಒಂದ್ ಗಡನ? ಹ್ಮ್.
ಹಾ, ಈ ಸಲ ನಮ್ಮ 9 ಬರತಾವಪ್ಪಿ. ಈಗ ಮೊನ್ನೆ ನಾವ 1 ಕ್ವಿಂಟಲ್ ಅಷ್ಟೇ ಕಟಾವ್ ಆಗೈತಿ ನಮ್ದ, 103 ಕೆಜಿ ಕಟಾವ್ ಆಗೈತಿ.
ಹ್ಮ್. ಹ್ಮ್.
ಫಸ್ಟ್ನೇ ಕಟಾವ್ ಆಗೈತಿ. ಅದ್ರೋಗ ನಮ್ಗೆ ಮ್ಯಾಕ್ಸಿಮಮ್ ಅಂದ್ರೆ 9 ಕಿಲೋನ ಫಸ್ಟ್ ಬಂದದ್ದು. ಈಗ 9 300, 9 ಕೆಜಿ 300 ಗ್ರಾಮ್ ಬಂದೈತಿ ಒಂದ್ ಕಡೆ.
ಹ್ಮ್. ಹ್ಮ್. ಇದು ಒಟ್ಟಾರೆನ ಒಂದು ವರ್ಷಕ್ಕೆ ಅಣ್ಣ ಎಷ್ಟು ಆದಾಯ ಬರ್ಬೋದು?
ಇದು ಆದಾಯ ಈಗ ಸದ್ಯ 70 ರೂಪಾಯಿ ಐತೆ ರೇಟ್.
ಹ್ಮ್.
ರೇಟ್ ಮೇಲೆ ಡಿಪೆಂಡ್ ಆದಾಯ.
ರೇಟ್ ಮೇಲೆ ಡಿಪೆಂಡ್ ಆಗ.
ಇವಾಗ 3000 ಆಗಿ ಅದಾವಪ್ಪಿ.
ಹಾಂ, 3000 ಆಗಿದೆ.
3000 ಅಂದ್ರೆ ಈಗ ಸದ್ಯ ನಮಗೆ 70 ರೂಪಾಯಿ ರೇಟ್ ನಡ್ದೈತೆ.
ಹ್ಮ್.
ಅಂದ್ರೆ ಇನ್ ಮುಂದೆ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಯಾಕಂದ್ರೆ ಈಗ ಶ್ರಾವಣ ಮುಗಿತಂದ್ರೆ ಸ್ವಲ್ಪ ಕಡಿಮೆ ಆಗ್ತೈತೆ. ಈಗ ಅಷ್ಟ ಉಳ್ದೈತಿ, 70 ರೂಪಾಯಿ ಉಳ್ದೈತಿ.
ಶ್ರಾವಣ ಮುಗಿದು. ಹಾಂ.
ನಾವು 50 ರೂಪಾಯಿ ಎವರೇಜ್ ಹಿಡ್ಕೋನು.
ಹಾಂ.
50 ರೂಪಾಯಿ ಎವರೇಜ ನಮ್ಮದು ಮೂರ್ ಎಂಟ್ಲೆ ಇದ 3000 ಅಗಿ 8 ಕಿಲೋ ಎವರೇಜ್ ಹಿಡಿದು 24 ಟನ್ ಆತ.
ಹಾಂ. ಹಾಂ.
24 ಟನ್ನು ಇಂಟು ನಮಗೆ ಈಗ 50 ರೂಪಾಯಿ ರೇಟ್ ಅಂದ್ರ ಒಂದ್ 12 ಲಕ್ಷ ರೂಪಾಯಿ ಆತ.
12 ಲಕ್ಷ ಆಕೈತ್ನ ಅಣ್ಣ. ಈಗ 2 ಎಕರೆ ಹಚ್ಬೇಕಂದ್ರೆ ಒಟ್ಟಾರೆ ಖರ್ಚು ಎಷ್ಟು ಬರ್ಬೋದಣ್ಣ?
ಖರ್ಚು ಅನ್ನಕಪ್ಪಿ ನಮ್ಮದು ಮೇನ್ ಖರ್ಚು ಈಗ ಗೊಬ್ಬರದ ಅಷ್ಟ.
ಹಾಂ.
ಈಗ ನಾವು ಹಚ್ಚಾಕ 5 ರೂಪಾಯಿ ಅಷ್ಟ ಖರ್ಚು ಮಾಡಿದೆವು ಒಂದ್ ಅಗಿಗೆ.
ಹ್ಮ್.
ಒಂದ್ ಅಗಿಗೆ ಅಂದ್ರ 15,000 ರೂಪಾಯಿ ನಮದ ಅಗಿದ್ ಖರ್ಚಾಗೈತಿ. ಅಂದ್ರ 10,000 ಅಗಿದೇನ್ ರೊಕ್ಕಿಲ್ಲ ನಮ್ದ.
ಹಾಂ ಅಣ್ಣ, 10,000ದ ಹಾಗೆ ನಿಮ್ಮದ ಸಿಗಿ.
ನಮ್ಮನ್ನ ಅಗಿ ಇದ್ದು ಅಂತಲೇ 10,000 15,000 ರೂಪಾಯಿ 10,000 ಖರ್ಚಾಗೈತಿ.
ಹಾಂ. ಹಾಂ ಅಣ್ಣ.
ಐದ್ ಮೂರ್ಲೆ 15, 5 ರೂಪಾಯಿದಂಗ ಒಂದ್ ಸಸಿ ಖರ್ಚಾಗಿ 15,000 ರೂಪಾಯಿ ಖರ್ಚಾಗೈತಿ.
ಹಾಗೆ ನೀವು ಯಾರಿಗ್ಯಾರ ಕೊಡ್ತೀರಣ್ಣ ಹಿಂಗೆ ಕೇಳ್ಕೊಂತ ಬಂದ್ರೆ?
ಈಗ ಅದನ್ನ ಇದ್ದ ತೆಗಿಯೋ ಟೈಮ್ದಾಗ ಇದ್ರೆ ಯಾರು ಬೇಕಾದ್ರೂ ಕೊಡ್ತಾವ. ಈಗ ಅನ್ಕ ಅಡ್ಡಂಗಿಲ್ಲ. ಈಗ ಹಡ್ರೆ ಇದು ಎಲ್ಲ ಸುತ್ತು ಕಡೆ ಮಣ್ಣು ಸಡ್ಲಾಗ್ತೈತಿ, ಇದಕ್ ಬಿಗಿ ಹತ್ತಂಗಿಲ್ಲ.
ಈಗಿಲ್ಲ. ಹಾಂ ಹಾಂ ಹಾಂ. ಹಾಂ ಹಾಂ. ಈಗ ಯಾರಾದ್ರ ಕೇಳಿರ ಅದನ್ನ ಪ್ಲಾಟ್ ತೆಗಿ ಮುಂದೆ, ಪ್ಲಾಟ್ ತೆಗಿ ಮುಂದೆ ಅಣ್ಣ, ಅದ ಬಾಳಿಗೆ ಕಬ್ಬಿಗೆ ಕಂಪೇರ್ ಮಾಡಿದ್ರೆ ಯಾವ?
ಹಾ, ನಾವು ತೆಗಿಯೋ ಇದು ಪ್ಲಾಟ್ ನಮ್ದು ಡ್ಯಾಮೇಜ್. ಹಾ, ಕೊಡ್ತಾವ.
ಕಂಪೇರ್ ಅಂದ್ರ ಬಾಳ ಫರಕ್ ಆಕತಿ. ಈಗ ನಿನ್ಗೆ 50 ರೂಪಾಯಿ ಕಿಲೋ ತಗೋತಾರ ಇದನ್ನ, ನಿನ್ ಕಬ್ಬ 3 ರೂಪಾಯಿ ಕಿಲೋ ಹೋಗ್ತೈತಿ.
3 ರೂಪಾಯಿ ಕೆಜಿ ಹೋಗ್ತೈತಿ.
ಬಾಳ ಫರಕ್ ಆಗ್ತೈತಿ ಕಬ್ಬಿಗೆ. ಅದಕ್ಕ ಮತ್ ನಾವ್ ಇದಕ್ಕ 12 ಲಕ್ಷ ರೂಪಾಯಿ ಇನ್ಕಮ್. ಈಗ ನೀವು ಹತ್ರೊಳಗೆ ಎಷ್ಟ್ ಇನ್ಕಮ್ ತಗೋತೀರಿ?
ಆದ್ರ ಬಾಳ ಕಮ್ಮಿ ಆಕೈತಿ.
ಅಂದ್ರೆ ಇದು 2 ಎಕರೆದ್ ನಾ ಲೆಕ್ಕ ಹೇಳಿದ್ ನಿಮ್ಗ. ಮತ್ತ ಅದಕ್ಕೆ ಎಲ್ಲಿ ನಿಮ್ಗ ರೈತರು ಹೋಗಿದ ಉಳಿದ 3 2 ನಿಮ್ಮ 100 ಟನ್ ಬಯಸ್ರ 3 ಲಕ್ಷ ರೂಪಾಯಿ ಆಗ್ತೈತಿ.
ಈಗ ನಾ ಹೊಸದಾಗಿ ರೈತರು ಯಾರು ಮಾಡ್ಬೇಕು, ಬಾಳಿ ಮಾಡ್ಬೇಕಂದ್ರ ಯಾವ ಬಾಳಿ ಮಾಡೋದು ಚಲೋ ಅಂತೇನ? ಜೀನ
ಇದು ಬೆಸ್ಟ್ ಅಪ್ಪೆ. ಆದ್ರ ಏನ ಇದಕ್ಕ ಮ್ಯಾನೇಜ್ ಮಾಡ್ಕೋತಿರ್ಬೇಕು. ಇವಾಗ ನಾವು ಬಾಂಬುಗಳು ತರಿಸಿಟ್ಟವ್ ಈಗ ಆಲ್ರೆಡಿ ಬಿದಿರ್ನು. ಅಲ್ಲಿ ನೀವು ಮನೆ ಹತ್ರ ಅದಾವ ತೋರ್ಸ್ತಾ ನಿಮ್ಗ. ಅವು ಬಿದಿರ್ನ ಬಾಂಬು ತಂದಿದೆ ಅಂದ್ರೆ ಸಪೋರ್ಟ್ ಕೊಡ್ಬೇಕಪ್ಪ ಇದಕ್ಕ. ಇಲ್ಲ ಅಂದ್ರೆ ಬಿದ್ದು ಅಂದ್ರೆ ಲಾಸ್ ಆಗ್ತೈತಿ. ಎಳಿ ಕಡೆಗಳು ಬಿದ್ದು ಅಂದ್ರೆ ಅವ್ರು ತಗೋದಿಲ್ಲ, ಸೆಕೆಂಡ್ ಮಾಡ್ತಾರ. ಬಹಳ ಸಣ್ಣದಿತ್ತಾರ ವೇಸ್ಟ್ ಅದ.
ಇಲ್ಲಿ ಮುನ್ನೋಳಿಗೆ ಹೋಗುವಂತೆಲ್ಲ ಒಂದ್ ಪ್ಲಾಟ್ ಆತನ ಪಾಪ.
ಹಾ, ಅವ್ರದ್ದು ಮೊನ್ನೆ ಗಾಳಿಗೆ ಪೂರಾ ಎಲ್ಲಾ ಡ್ಯಾಮೇಜ್ ಆಗಿ ಈಗ ಹಂಗ ಆಗ್ತೈತಿ ನೋಡಪ್ಪ.
ಪೂರಾ ಕಟಾವಿಗೆ
ಅವ್ರ ಶ್ರಾವಣಕ್ ಬರುವಂಗ ಹಚ್ಚಿದ್ರ, ಆದ್ರೆ ಆ ಟೈಮ್ದಾಗ ಗಾಳಿ ಆದ ಪಡ ಎಲ್ಲಾ ಬಿತ್ತ, ಏನು ಇಲ್ಲ ಅದ್ರ. ಈ ಪಾಪ ಮರಿ ಬಿಟ್ಟಾರಲ್ಲ, ಹಂಗ ಲಾಸ್ ಆತಂದ್ರ ಏನು ಮಾಡಕ್ ಬರುದಿಲ್ಲ. ಈಗ ರೇಟ್ ಇತ್ತಂದ್ರ ಅವ್ರನ್ನ ಹಿಡಿಯವ್ರ ಯಾರು ಇದ್ರಿಕಿಲ್ಲ.
ಅಣ್ಣ, ನಿಮ್ ಫಸ್ಟ್ ಗಾಡಿ ಯಾವ್ದಣ್ಣ?
ಇದಪ್ಪ ಫಸ್ಟ್ ವೆಹಿಕಲ್. ಅಪ್ಪಾರ್ ಫಸ್ಟ್ ತಗೊಂಡ್ ಬಂದದ್ದೆ ಈ ಹೊಲಕ್ ಬಂದದ್ದು ಇದು ಒಂದ ಗಾಡಿ ನಮ್. ನೀವ್ ಯಾವ ಗಾಡಿ ಇದ್ರಿಕಿಲ್ಲ, ಅದು ಒಂದ ಗಾಡಿ ಫಸ್ಟ್.
ಇದೈತ. ಮತ್ತ ರಾಯಲ್ ಎನ್ಫೀಲ್ಡ್ ಒಂದ್ ಐತಲ್ಲ?
ಅದ ಈಗಪ್ಪ 2020 ತಗೊಂಡ. ಅದಕ್ಕಿಂತ ಮೊದಲ ಈಗ 2008 ರಿಕ್ಷಾ ಐತೆ ಅಲ್ಲಿ, ಆಟೋ ರಿಕ್ಷಾ. ಅದ್ 2008ರಾಗಿಂದ. ಆಮೇಲೆ 2011ರಾಗಿಂದ ಇಲ್ಲಿ ಬೊಲೆರೋ ಐತಿ ಮಹೀಂದ್ರ.
ಬೊಲೆರೋ ಐತ್ನ?
ಎಲ್ಲರೂ ತಿರ್ಗಾಡಕತ್ತೇಳಿ ಮಹೀಂದ್ರ ಬೊಲೆರೋ ತಗೊಂಡ್ರಿ. ಇದು 2011ರಾಗಿಂದ.
11ರಾಗ. ಇಲ್ಲಿ ಒಂದ್ ರಾಯಲ್ ಎನ್ಫೀಲ್ಡ್ ಐತಣ್ಣ.
ಇದ ಈಗ ತಗೊಂಡ 2024.
ಆಚೆ ಕಡೆ HF ಅದು ನಿಮ್ದ?
ಅದು ಇದ ಸಲ ತಗೊಂಡು.
ಮತ್ತ ಟ್ರ್ಯಾಕ್ಟರ್ಗಳು ಅದಾವ. ಈಗ ಟ್ರ್ಯಾಕ್ಟರ್ ಅಲ್ಲ?
ಇದ 2009ರದಪ್ಪ ಟ್ರ್ಯಾಕ್ಟರ್. ಆಗ ನಮ್ಮ ಮಡ್ಡಿ ಹೊಲ ಒಂದ್ ಸ್ವಲ್ಪ ಕಲ್ಲರಾನ ಆ ಸಿಂಗಲ್ ಪಲ್ಟಿ ನೇಗ್ಲು ಟ್ರ್ಯಾಕ್ಟರ್ ಆಗ ಹೊಸ ತಗೊಂಡ 2009ರ. ಒಳಗ್ ಒಂದ್ ಐತೆ ಸಣ್ಣ ಟ್ರ್ಯಾಕ್ಟರ್ ಕುಬೋಟ. ಅಂದ್ರೆ ಈ ಬಾಳಿ ಪಪ್ಪಾಯ ಮಾಡಂತ್ಲೆ ಅದ್ರೊಳಗ 4 ಫುಟ್ ಇದು 6 ಫುಟ್ ಸಲ್ನಾಗ ಹೊಡ್ಯಾಕ ಸಣ್ಣ ಟ್ರ್ಯಾಕ್ಟರ್ ಒಂದ್ ಮಾಡಿದವ್ರು.
ಸಣ್ಣ ಟ್ರ್ಯಾಕ್ಟರ್ ಒಂದ್ ಮಾಡ್ರಿ.
ಇದೊಂದ್ ಸಣ್ಣ ಟ್ರ್ಯಾಕ್ಟರ್ ಕುಬೋಟ ಇದು.
ಕುಬೋಟ.
21 HP.
21 HP. ಮತ್ತ ಹೈನುಗಾರಿಕೆನೂ ಮಾಡ್ರಿ?
ಹಾ, ಇವ ದನಗಳದಾವ ಒಟ್ಟ. ಇವ ದೊಡ್ಡ ದನ ಒಂದ್ ಐದ್ ಅದಾವ. ಹೊರಗ್ ಒಂದ್ ಏಳು ಕರ್ಗಳದಾವ, 8 ಕರ ಅದಾವ. ಈಗ ಮೊನ್ನೆ ಒಂದ್ ಆಕಳ ಕೊಟ್ಟ ಇದ್ರಿಂದ.
ಆಕಳ ಕೊಟ್ರಿ?
ಹಾ, ಮೇವ್ ಅನ್ಕ ನಾವ್ ಹಿಂಗ್ ಕಟ್ ಮಾಡಿ ಹಾಕ್ತೇವ್. ಕಟಾವ್ ಮಷಿನ್ ಏನ್ ಮಾಡಿಲ್ಲ, ಕಟ್ ಮಾಡಿ ಹಾಕ್ತೇವ್. ಕನ್ಕಿ ಬರೋದಿಲ್ಲ, ಕಟ್ ಮಾಡಿ ಮಷಿನ್.
ಇದ ಗೊಬ್ಬರ ಬಿಡಣ ನೀವು?
ಹಾ, ಇದ ಗೊಬ್ಬರ. ಈಗ ಫಸ್ಟ್ ಡೋಸ್ ಇದನ್ನ ಕುಡ್ದ್ ನೋಡಪ್ಪ ಹೊಲಕ್. ಸಗಣಿ ಗೊಬ್ಬರ ಹಾಕಿ ಆಮೇಲೆ ಮುಂದಿನ.
ಈಗ ಬಾಳಿ ಕೊಡಾಕ ಇವನ?
ಹಾ, ಬಾಳಿ ಕೊಡಾಕ ಇವನ್ನ ಕಟ್ ಮಾಡ್ಕೊಂಡ್ ನಮ್ಗೆ ಹೆಂಗ್ ಅನುಕೂಲಕ್ಕೆ ಬರ್ತಾವಲ್ಲ ಹಂಗ ಇವನ್ ಕಟ್ ಮಾಡಿ ಹಾಕೋಬೇಕು. ಇವನ್ ತೊಗೊಂಬಂದ್ ಸಪ್ರೇಟ್.
ಅಣ್ಣ, ನಿಮ್ ಲಡಾಖ್ ಸ್ಟೋರಿ ಅಂತ ಹೇಳ್ಬೇಡ.
ಲಡಾಖ್ ನಾವು ಹೋದದ್ದು 2023ರಾಗ, 22ರಾಗ ಸೆಪ್ಟೆಂಬರ್ ಮಂತ್ ಹೋಗಿದ್ದು. 25 ದಿವಸ ಇಲ್ಲಿ 3 ತಾರೀಕು ಬಿಟ್ಟಿದ್ದು, ಹೊಳ್ಳಿ ಅಲ್ಲಿಂದ 24 ತಾರೀಕು ಬಿಟ್ಟು.
ಅಂದ್ರ 8 ಜನ ಅಂದ್ರ ನಮ್ಕಿಂತ ದೊಡ್ಡವ್ರ ಒಂದ್ 10-10 ವರ್ಷ ಅವ್ರ ಎಲ್ಲಾ ಸೀನಿಯರ್ ಸಿಟಿಜನ್ ಇವ್ರ. ಅಂದ್ರ ಹೊಳ್ಳಿ ಮಾಂತೇಶ್ ಒಪ್ಪಂದ ಅಂತ ಹೇಳಿ ಬಿಜೆಪಿ ಇವ್ರದಾರ ಮುಖಂಡ್ರ, ಅವ್ರ ನಮ್ಮ ಅಣ್ಣನ ನಮ್ಮ ಮಾವಗಳ ಫ್ರೆಂಡ್ ಅವ್ರ. ಹಿಂಗ ಅವ್ರ ಎಲ್ಲಾರು ಹೊಂಟಿದ್ರು. ಅವ್ರ ಗ್ರೂಪ್ನಾಗ ನೀನು ಬರ್ತೇನೆ ಅಂತಲೇ ಅಚಾನಕ್ ಆಗಿ ಹೋದ.
ಯಾವ ಗಾಡಿ ಓದಿದ್ದಾನ ಅಲ್ಲಿಗೆ?
ಈಗ ಅದ 2020ರ ಬುಲೆಟ್ ಐತ್ಲ, ಅದು ರೆಡ್ ಕಲರ್, ಅದ ಬುಲೆಟ್ ತಗೊಂಡ್ ಹೋಗಿದ್ದು. ಇಲ್ಲಿಂದ ಘಟ ಇದ್ರ ಬೆಳಗಾವದಿಂದ ಇದಕ್ ಹಾಕಿದ್ದು ಟ್ರೈನ್ಗೆ, ನಿಜಾಮುದ್ದೀನ್ ಎಕ್ಸ್ಪ್ರೆಸ್. ಅಲ್ಲಿ ದಿಲ್ಲಿಗೆ ಹೋಗಿ ಎಸ್ಕೊಂಡ ಅಲ್ಲಿಂದ ಜರ್ನಿ ಚಾಲೂ ಆದ್ ನಮ್ದ. ಅಲ್ಲಿಂದ 3000 ಕಿಲೋಮೀಟರ್ ತಿರ್ಗಾಡಿ ಹೊಳ್ಳಿ ಬತ್ ದಿಲ್ಲಿಗೆ ಬಂದ್ ಗಾಡಿ ಹಾಕಿದ್ವು. ದಿಲ್ಯಾಗ 3 ದಿವಸ ತಿರ್ಗಾಡಿ ಹೊಳ್ಳಿ ಗಾಡಿ ಮತ್ತ್ ಟ್ರೈನ್ ಹಾಕಿ.
ಅಣ್ಣ, ಖರ್ಚು ಎಷ್ಟು ಬಂತಣ್ಣ ಆ ಟೈಮ್?
ಒಂದ್ 70,000 ರೂಪಾಯಿ ಖರ್ಚು.
70,000 ಬಂತ?
ಅಂದ್ರೆ 70,000 ಅಂದ್ರೆ ಖರ್ಚು ಅಷ್ಟು ಬರುದಿಲ್ಲ ಬೇ. ನಮ್ಮದ ಎಲ್ಲಾ AC room ಎಲ್ಲಾ ದೊಡ್ಡ ದೊಡ್ಡ ಮಂದಿ ಇತ್ತಂದ್ರ AC room ಎಲ್ಲಾ ಕಡೆ ಎಲ್ಲೂ ನಾವು ಟೆಂಟ್ ಮಾಡಿಲ್ಲ. ಎಲ್ಲಾ ಕಡೆ AC room ಇದ್ದೇವ್ ಅಂತಲೇ ಹೊರಗಡೆ ಎಲ್ಲಾ ಹೋಟೆಲ್ ಊಟ. ಮತ್ ನಾವು ಹೋದ್ರ ಬೆಸ್ಟ್ ಅಪ್ಪೆ. ಅಂದ್ರ ಟೆಂಟ್ ತಗೊಂಡು ಈಗ ಎಲ್ಲಾರು ಅಗ್ದಿ ಆರಾಮಾಗಿ ಹೋಗಿ ಬರ್ಬೋದು ಲಡಾಖ್, ಏನ್ ಕಷ್ಟ ಇಲ್ಲ. ಯಾಕಂದ್ರೆ 800 ರೂಪಾಯಿ ಟ್ರೈನ್ ಇದನ್ನೈತಿ, 3000 ರೂಪಾಯಿ 4000 3,000-4,000 ರೂಪಾಯಿ ಗಾಡಿಗೆ ತಗೋತಾರ ಟ್ರೈನಿಗೆ ಹಾಕಾಕ ದಿಲ್ಲಿ ತಕ. ಇಲ್ಲಿಂದ ತಗೊಂಡ್ ಹೋಗಕ ಸ್ವಲ್ಪ ಹೆವಿ ಆಗ್ತೈತಿ. ಹೋಗ್ಬೋದು, ಏನಿಲ್ಲ ಲಡಾಖ್ ಏನಿಲ್ಲ. ಅಲ್ಲೇ ಅಟ್ ರೋಡ್ಗಳು ಅಟ್ ಇದ ಇರ್ತೈತಿ. ಹಿಮ ಕರಿಗ್ ನೀರ್ ಬರ್ತೈತಿ, ರೋಡ್ಗಳೆಲ್ಲ ರಸ್ತೆ ಸುಮಾರು.
ಅಲ್ಲಿಗೆ ಇಲ್ಲಿಗೆ ಟೆಂಪರೇಚರ್ ಎಲ್ಲ ಯಾವ ತರ
ಟೆಂಪರೇಚರ್ ಬಾಳ ಕಡಿಮೆ ಆಗ್ತೈತಿ. ಅಲ್ಲಿ ಹೊಂದ್ಕೋಕ ಫಸ್ಟ್ ಹೋದ ಕೂಡ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತೈತಿ. ಎಷ್ಟ್ ಹೈಟ್ ಮೇಲೆ ಹೋಗ್ತಿಲ್ಲ ಅಷ್ಟು ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತೈತಿ. ಆ ಟೈಮ್ದಾಗ ಎಲ್ಲ ಆಕ್ಸಿಜನ್ ವ್ಯವಸ್ಥೆದಾಗ ಹೋಗಿರ್ತವ. ಹಂಗ ಯಾರು ನಮ್ ಕಡೆ ಯಾರಿಗೂ ಆಗಿಲ್ಲ ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್.
ಸ್ವಲ್ಪ ಉಸಿರಾಟ ತೊಂದ್ರೆ ಆಗ್ತೈತಿ. ಇವು ಗಾಡಿಗಳು ಸಹಿತ ಇದನ್ನ ಆಗ್ತಾವ, ಅವು ಓಡೋದಿಲ್ಲ, ಪಿಕಪ್ ತಗೊಂಡಿಲ್ಲ ಗಾಡಿ. ಫುಲ್ ಎಕ್ಸಿಲೇಟರ್ ಹಿಡಿದ್ರು ಸ್ಲೋನ ಹೋಗ್ತಾವ ಗಾಡಿಗಳು.
ಸ್ಲೋ. ಇದು ತಾರ್ ಯಾವತ್ತು ಅಂದ್ರೆ?
ಇದು 2023 ಫೆಬ್ರವರಿ. ಅಂದ್ರ ಒಂದ್ಸತಿ ಸೊಲ್ಲಾಪುರ್ಕ ಈಗ ಒಂದ್ ಪಪ್ಪಾಯ ಹಚ್ಚುವಾಗ ನಾವ್ ಅಪ್ಪಾರು ನಾವು ಇದಕ್ ಹೋಗಿದ್ವಿ ಸೊಲ್ಲಾಪುರ್ಕ. ಅಲ್ಲಿ ಗಾಡಿ ನೋಡಿರ ಅವ್ರು, ನಾವು ಒಂದ್ ಇಂತ ತರಾಕ್ ಬರುತ್ತೆ ಅಂದ್ರು. ಅದನ್ನ ಅಚಾನಕ ಅವ್ರಿಗೆ ಹೇಳೋದನ್ನ ಸರ್ಪ್ರೈಸ್ ಬುಕ್ ಮಾಡ್ಬಿಟ್ಟಿದ್ದೆ ನಾವು. ಆಮೇಲೆ ತರಾಕ್ ಹೋದಾಗ ಅವ್ರಿಗೆ ಇದು ಗಾಡಿ ಇದನ್ನ ಬುಕ್ ಮಾಡಿತೈತಿ.
ನಿಮ್ದು ಲೋಗೋ ಅಣ್ಣ ಮ್ಯಾಗ?
ಈಗ ಲೋಗೋ ನಂಬದತ್ತೇನಲ್ಲ, ಅಂದ್ರ ಒಂದ್ಸತಿ ನಾನು ಎಲ್ಲೂ ನೋಡಿದ್ನ ಅದನ್ನ ಆನ್ಲೈನ್ದಾಗ. ಅದನ್ನ ಎಲ್ಲಾ ಗಾಡಿಗೂ ನಾವು ಏನ್ ಮೂರು ಗಾಡಿ ಅದಾವ, ಮೂರು ಗಾಡಿ ಫಾರ್ಮರ್ ಪ್ರೊಫೆಷನ್ ಅಂತ ಹಾಕಿಬಿಟ್ಟು.